ರಕ್ತದ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಭಾರೀ ಪ್ರಗತಿ. ಏಮ್ಸ್ನ ಸಂಶೋಧಕರ ಸಂಶೋಧನೆಯಿಂದ ರಕ್ತದ ಕ್ಯಾನ್ಸರ್ ರೋಗಿಗಳಲ್ಲಿ ಭರವಸೆ. ಏಮ್ಸ್ನ ಸಂಶೋಧಕರು ಕೈಮೆರಿಕ್ ರಿಸೆಪ್ಟರ್ ಸೆಲ್ ಥೆರಪಿ ಅಥವಾ ಕಾರ್ಟ್ನ ಅಭಿವೃದ್ಧಿಯಲ್ಲಿ ಮಹತ್ವದ ಪ್ರಗತಿ ಸಾಧಿಸಿರುವುದಾಗಿ ತಿಳಿಸಿದ್ದಾರೆ. ಇದು ಮಲ್ಟಿಪಲ್ ಮೈಲೋಮಾ ಎಂಬ ಒಂದು ಬಗೆಯ ರಕ್ತದ ಕ್ಯಾನ್ಸರ್ ಚಿಕಿತ್ಸೆಗೆ ನಿರ್ದಿಷ್ಟ ಟ್ಯೂಮರ್ ಆಂಟಿಜೆನ್ಗಳನ್ನು ಗುರಿಯಾಗಿಸುತ್ತೆ. ಪ್ರಾರಂಭಿಕ ಪ್ರಾಣಿಗಳ ಪರೀಕ್ಷೆಯಲ್ಲಿ ಇದು ಭರವಸೆಯ ಫಲಿತಾಂಶಗಳನ್ನು ತೋರಿಸಿದೆ. ಮಲ್ಟಿಪಲ್ ಮೈಲೋಮಾ ಚಿಕಿತ್ಸೆಗೆ ಕಾರ್ಟ್ ಸೆಲ್ ಥೆರಪಿ ಒಂದು ಕ್ಯಾನ್ಸರ್ ಇಮ್ಯುನೋಥೆರಪಿ ಚಿಕಿತ್ಸೆ ವಿಧಾನವಾಗಿದೆ. ಸೆಲ್ ಬೇಸ್ ಜೀನ್ ಥೆರಪಿಯನ್ನು ಇಲ್ಲಿ ಬಳಸಲಾಗುತ್ತೆ. ಇಲ್ಲಿ ರೋಗಿಯ ಟಿ ಸೆಲ್ಗಳಿಂದ ಕ್ಯಾನ್ಸರ್ ಸೆಲ್ಗಳನ್ನು ಗುರುತಿಸಲು ಮತ್ತು ನಾಶಪಡಿಸಲು ಸಾಮರ್ಥ್ಯವನ್ನು ಹೆಚ್ಚಿಸಲು ಕೋಶಗಳನ್ನು ಪರಿವರ್ತನೆಗೊಳಿಸಲಾಗುತ್ತೆ. ಸಾಂಪ್ರದಾಯಿಕ ಕ್ಯಾನ್ಸರ್ ಚಿಕಿತ್ಸೆಗಳು, ಉದಾಹರಣೆಗೆ ಕೀಮೋಥೆರಪಿ ಮತ್ತು ರೇಡಿಯೋಥೆರಪಿ, ಇತಿಹಾಸಪೂರ್ವಕವಾಗಿ ವೇಗವಾಗಿ ವಿಭಜನೆಗೊಳ್ಳುವಂತಹ ಸೆಲ್ಗಳನ್ನು ಗುರಿಯಾಗಿಸುತ್ತವೆ. ಆದರೆ ಈ ತಂತ್ರವು ವಿಭಜನೆಗೊಳ್ಳುತ್ತಿರುವ ಸಾಮಾನ್ಯ ಸೆಲ್ಗಳನ್ನು ಕೂಡ ಪ್ರಭಾವಿತಗೊಳಿಸುತ್ತೆ. ಪರಿಣಾಮವಾಗಿ ಗಂಭೀರ ವಿಷಕ್ರಿಯೆ ಮತ್ತು ತೀವ್ರ ಅಡ್ಡ ಪರಿಣಾಮಗಳನ್ನು ಉಂಟು ಮಾಡುತ್ತೆ. ಕೆಲವು ಸಂದರ್ಭಗಳಲ್ಲಿ ಕೆಲವು ಸಂದರ್ಭಗಳಲ್ಲಿ ಜೀವಕ್ಕೂ ಕೂಡ ಅಪಾಯವನ್ನು ಉಂಟು ಮಾಡುತ್ತೆ ಅಂತ ಎಐಎಂಎಸ್ನ Doctor B R Ambedkar Institute of Rotary Cancer ಆಸ್ಪತ್ರೆಯ ಮೆಡಿಕಲ್ ಆಂಕಾಲಜಿ ಲ್ಯಾಬ್ನ ಹೆಚ್ಚುವರಿ ಪ್ರಾಧ್ಯಾಪಕ ಡಾಕ್ಟರ್ ಮಯಾಂಕ್ ಸಿಂಗ್ ಅವರು ಹೇಳ್ತಾರೆ. ಏಮ್ಸ್ನ ಸಂಶೋಧಕರು ಈ ಮುಂದಾದ ಚಿಕಿತ್ಸೆಯನ್ನು ಅಭಿವೃದ್ಧಿಪಡಿಸಿದರೂ ವೈದ್ಯಕೀಯ ಪ್ರಮಾಣೀಕರಣ ಇನ್ನೂ ನಡೆಸಬೇಕಾಗಿದೆ. ಏಮ್ಸ್ ದೆಹಲಿಯಲ್ಲಿ ಯಶಸ್ವಿ ಕ್ಲಿನಿಕಲ್ ಪ್ರಯೋಗಗಳು ಇತರ ಪರ್ಯಾಯಗಳನ್ನು ಸವೆಸಿರುವ ರೋಗಿಗಳಿಗೆ ಸುಲಭವಾಗಿ ಲಭ್ಯವಿರುವ ದೀರ್ಘಕಾಲಿಕ ಚಿಕಿತ್ಸೆಯ ಆಯ್ಕೆಗಳನ್ನು ಇದು ಒದಗಿಸಬಹುದು. ಆರೋಗ್ಯ ತಜ್ಞರ ಪ್ರಕಾರ ಕಳೆದ ದಶಕದಲ್ಲಿ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಇಮ್ಯುನೋಥೆರಪಿ ಇದು ಮುಖ್ಯ ಅಂಶವಾಗಿ ಹೊರಹೊಮ್ಮಿದೆ. ವಿಶೇಷವಾಗಿ ಮೊನೊಕ್ಲೋನಲ್ ಆಂಟಿಬಾಡಿಗಳನ್ನು ಬಳಸುವಲ್ಲಿ ಸಾಂಪ್ರದಾಯಿಕ ವಿಧಾನಗಳು ರಾಸಾಯನಿಕ ಚಿಕಿತ್ಸಾ ಔಷಧಗಳನ್ನು ಈ ಆಂಟಿಬಾಡಿಗಳೊಂದಿಗೆ ಸಂಯೋಜಿಸುವ ಮೂಲಕ ಔಷಧಗಳನ್ನು ನಿಖರವಾಗಿ ತಲುಪುವ ಪ್ರಯತ್ನ ಮಾಡುತ್ತದೆ. ಇದರಿಂದ ಅಡ್ಡ ಪರಿಣಾಮಗಳನ್ನು ಕಡಿಮೆ ಮಾಡಬಹುದು ಮತ್ತು ಚಿಕಿತ್ಸೆಯ ಪರಿಣಾಮವನ್ನು ಕೂಡ ಹೆಚ್ಚು ಮಾಡಬಹುದು. ಆಂಟಿಬಾಡಿ ಆಧಾರಿತ ಚಿಕಿತ್ಸೆಗಳು ಮತ್ತು ಕಾರ್ಟ್ ಸೆಲ್ ಚಿಕಿತ್ಸೆಗಳ ಮೂಲಕ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಕ್ರಾಂತಿ ಮೂಡಿಸಿದರೂ ಉನ್ನತ ವೆಚ್ಚಗಳು ಭಾರತದಂತಹ ದೇಶಗಳಲ್ಲಿ ಲಭ್ಯತೆಯನ್ನು ನಿರ್ಬಂಧಿಸಿತು. ರಾಷ್ಟ್ರೀಯ ಕ್ಯಾನ್ಸರ್ ರಿಜಿಸ್ಟ್ರಿಯ ಹಾಲಿ ಡೇಟಾ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತದಲ್ಲಿ ಸುಮಾರು ಹದಿನಾಲ್ಕು ಪಾಯಿಂಟ್ ಆರು ಲಕ್ಷ ಹೊಸ ಕ್ಯಾನ್ಸರ್ ಪ್ರಕರಣಗಳು ದಾಖಲಾಗಿವೆ. ಜೊತೆಗೆ ಪ್ರತಿ ಒಂಬತ್ತು ಜನರಲ್ಲಿ ಒಬ್ಬರು ತಮ್ಮ ಜೀವನ ಕಾಲದಲ್ಲಿ ಕ್ಯಾನ್ಸರ್ಗೆ ಒಳಪಡುವಂತಹ ಅಪಾಯದಲ್ಲಿದ್ದಾರೆ.
ಏಮ್ಸ್ ಆಸ್ಪತ್ರೆಗೆ ಪ್ರತಿ ತಿಂಗಳು ಸುಮಾರು ನೂರು ಮಲ್ಟಿಪಲ್ ಮೈಲೋಮಾ ಪ್ರಕರಣಗಳು ಬರುತ್ತಿವೆ. ವೈದ್ಯರು ಹೇಳಿದಂತೆ ರೋಗವನ್ನು ಕಂಡುಹಿಡಿಯುವಲ್ಲಿ ವಿಳಂಬವಾದ ಕಾರಣ ಮತ್ತು ವಿಶ್ವಮಟ್ಟದ ಚಿಕಿತ್ಸೆಗಳ ಅಭಾವದ ಕಾರಣ ಭಾರತದಲ್ಲಿ ಮಹತ್ವದ ಆರೋಗ್ಯ ಸಮಸ್ಯೆ ಹೆಚ್ಚಾಗ್ತಾ ಇದೆ. ನಮ್ಮ ಚಾನಲ್ನಲ್ಲಿ ಆರೋಗ್ಯ ಸಂಬಂಧಿಸಿದ ಪ್ರಾಮುಖ್ಯವಾದ ನ್ಯೂಸ್ ಮತ್ತು ಟಿಪ್ಸ್ಗಳನ್ನು ನೀವು ಪಡಿಬಹುದು. ನೀವು ಆರೋಗ್ಯದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು, ತಾಜಾ ಸಂಶೋಧನೆಗಳು ಮತ್ತು ಸುಲಭ ಮಾರ್ಗಗಳನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆರೋಗ್ಯವೇ ನಮ್ಮ ಆದ್ಯತೆ. ನೀವು ಹಿತವಾದ ಆರೋಗ್ಯ ಸಲಹೆಗಳನ್ನು ಪಡೆಯಲು ವಿಡಿಯೋಗಳನ್ನು ತಪ್ಪದೇ ನೋಡಿ ಮತ್ತು ನಮಗೆ ಬೆಂಬಲ ನೀಡಿ, ಸಬ್ಸ್ಕ್ರೈಬ್ ಮಾಡಿ.